ತಿಳಿಸ್ಕೊಟ್ರು. ಆದ್ದರಿಂದ ಈ ಒಂದು ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಆ ಒಂದು.
ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡ, ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ನಂದಿ ಎಂ ಆಂಜಿನಪ್ಪ ಮಾತನಾಡಿ, ಕೇಶವರೆಡ್ಡಿಗೆ ಗೌರಿಬಿದನೂರಿನಲ್ಲಿ ಅಧ್ಯಕ್ಷಗಿರಿ ಕೊಡುವ ಅವಕಾಶವಿದ್ರೂ ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ನೇಮಕ ಮಾಡಿದ್ದಾರೆ. ಹೈಕಮಾಂಡ್ಗೆ ನಮ್ಮ ಜಿಲ್ಲೆಯ ಕೆಲವು ಮುಖಂಡರೇ ದಾರಿ ತಪ್ಪಿಸಿದ್ದಾರೆ. ತಾಲೂಕು ಮತ್ತು ಜಿಲ್ಲಾ ಮಟ್ಟದ ನಾಯಕರ ಅಭಿಪ್ರಾಯಕ್ಕೆ ಮನ್ನಣೆ ಸಿಗುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು.
ಅನ್ನೋದು ನಮ್ಮ.
ಈಗ ಅದನ್ನು ನಾವು ತಾಲೂಕಲ್ಲಿ ಒಂದು ಐದಾರು ಜನ ಅಪೇಕ್ಷೆ ಪಟ್ಟಿದ್ದರು. ಆ ವಿಚಾರವಾಗಿ ಯಾರಿಗಾದರೂ ಮೊಯ್ಲಿಯವರ ಸಮ್ಮುಖದಲ್ಲಿ ಜಿಲ್ಲಾ ಮಂತ್ರಿಗಳು, ಮುಖಂಡರುಗಳು, ಜಿಲ್ಲಾಧ್ಯಕ್ಷರು ಶಿವಶಂಕರ್ ರೆಡ್ಡಿ ಎಲ್ಲರನ್ನೂ ಕರೆದು ಇನ್ಕ್ಲೂಡಿಂಗ್ ಎಮ್ ಎಲ್ ಎನ ಅಲ್ಲಿ ಡಿಸೈಡ್ ಮಾಡಿ ಮಾಡೋಣ ಅಂತ ಒಂದು ತೀರ್ಮಾನ ಆಗಿತ್ತು.
ನೀನು ಚೂರು.
ಅದು ಗೊತ್ತಿಲ್ಲದಂಗೆ ಆಕಸ್ಮಿಕವಾಗಿನೋ ಅಥವಾ ಗೊತ್ತಿದ್ದೋನೋ ನಮ್ಮ ಗಮನಕ್ಕಂತೂ ಇಲ್ಲ, ಇದ್ದಕ್ಕಿದ್ದಂಗೆ ಆಗೋಗಿದೆ. ಅದಕ್ಕೆ ನಾವು ಏನು ರೆಡ್ಡಿಯವರೇ ಅಂತ ಕೆ ಜಿಲ್ಲಾಧ್ಯಕ್ಷರು, ಪಾಪ ಆತ ತುಂಬ ಒಳ್ಳೆಯ ಮನುಷ್ಯ, ಆತನ ಬಗ್ಗೆ ನಾವು ಮಾ ತಪ್ಪಾಗಿ ಮಾತಾಡಿದ್ರೆ ನಮ್ಮ ತಪ್ಪಾಗ್ತದೆ. ಅಣ್ಣ ನೀವೇನು ತೀರ್ಮಾನ ಮಾಡೋದು ನನಗೆ ಬದ್ಧ ಅಣ್ಣ ಅಂತ ಹೇಳಿದ್ದಾರೆ. ಮುಗೀತಷ್ಟೇ.
ಇದೇ ವೇಳೆ ಮತ್ತೊಬ್ಬ ಹಿರಿಯ ಕಾಂಗ್ರೆಸ್ ಮುಖಂಡ ವಕೀಲ ನಾರಾಯಣಸ್ವಾಮಿ ಹೈಕಮಾಂಡ್ ವಿರುದ್ಧ ಗುಡುಗಿದ್ದಾರೆ. ರಾಜ್ಯಕ್ಕೆ ಕಳುಹಿಸಿದ ಪಟ್ಟಿಯಲ್ಲಿ ನನ್ನ ಹೆಸರು, ನಂದಿ ಆಂಜಿನಪ್ಪ, ಮಾಜಿ ಶಾಸಕರ ಹೆಸರುಗಳು ಇತ್ತು. ಯಾಕೆ ನಮ್ಮನ್ನ ಕಡೆಗಣಿಸಿದ್ದಾರೆ ಅನ್ನೋದು ಅರ್ಥವಾಗುತ್ತಿಲ್ಲ. ಶಾಸಕರು, ಉಸ್ತುವಾರಿ ಸಚಿವರು ನಮ್ಮನ್ನೆಲ್ಲ ಕಡೆಗಣಿಸಿದ್ದೇಕೆ ಎಂದು ಕಿಡಿಕಾರಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕ ಎಸ್ಎಂ ಮುನಿಯಪ್ಪ, ಯಲವಳ್ಳಿ ರಮೇಶ್, ಬಾಬಾಜಾನ್ ಇತರರು ಹಾಜರಿದ್ದರು. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.